ದೇವರು, ನೀವು ನೋಡ್ತಾ ಇರುವಂಥ ಈ ಜಾಗದಲ್ಲಿ 19,000 ಜನನ ಚಿತ್ರಹಿಂಸೆ ಕೊಟ್ಟು ಕೊಟ್ಟು ಸಾಯಿಸಿದ್ದಾರೆ. ನಾವು ಬಂದಿರುವಂಥ ಈ ಜಾಗ ಇವಾಗಿಂದ ಕರೆಕ್ಟಾಗಿ 43 ವರ್ಷಗಳ ಹಿಂದೆ ಈ ಜಾಗ ಫುಲ್ಲು ರಣರಂಗ ಆಗೋಗ್ಬಿಟ್ಟಿತ್ತು. ನಾವಿರೋದಂತೂ ತುಂಬ ಚಿಕ್ಕ ಜಾಗ. ಈ ಜಾಗದಲ್ಲಿ 19,000 ಜನರ ಮಾರಣ ಹೋಮ ನಡೀತು ಅಂದರೆ ನಂಬಕ್ಕೆ ಆಗಲ್ಲ, ಆದರೆ ನಂಬಲೇಬೇಕು. ಲಾರಿ ಅಲ್ಲಿಂದ ರಿವರ್ಸ್ ಬರ್ತಾ ಇತ್ತು. ರಿವರ್ಸ್ ಬಂದಿರೋಂಥ ಲಾರಿಯಿಂದ ಜನಗಳನ್ನೆಲ್ಲ ಇಳಿಸಿ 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 ಒಂದು ಚೇಂಬರು, ಎರಡು ಚೇಂಬರು, ಮೂರು, ನಾಲ್ಕು, ಐದು ಚೇಂಬರ್ಗೆ ತುಂಬ್ತಾಯಿದ್ರು. ನೂರಾರು ಜನನ ತುಂಬ್ತಾಯಿದ್ರು ಬರೀ ಚಿಕ್ಕ ಚಿಕ್ಕ ಚೇಂಬರ್ಗಳಲ್ಲಿ. ಲಾರಿಲಿ ಬಂದಂಥ ಜನಗಳನ್ನೆಲ್ಲ ಇಲ್ಲಿ ತುಂಬಿ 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 ಕಬ್ಬಣದ ಡೋರ್ನ ಕ್ಲೋಸ್ ಮಾಡ್ಬಿಡ್ತಾಯಿದ್ರು. ಅಲ್ಲಲ್ಲಲ್ಲಿ ಚೂರು ಚೂರು ಕಬ್ಬಣಗಳು ಕಾಣ್ತಾ ಇದೆ ನೋಡಿ, ಅದೇ ಪ್ರೂಫು. ಇಲ್ಲೊಂದು ದೊಡ್ಡ ಕಬ್ಬಣದ ಸ್ಲೈಡಿಂಗ್ ಡೋರ್ ಇತ್ತು. ಇಲ್ಲಿ ತುಂಬಿದ್ದಂಥ ಎಲ್ಲ ಜನಗಳು ಏಕಾಏಕಿ ಒಗ್ಗಟ್ಟಲ್ಲಿ ಈ ಡೋರ್ನ ಒಡೆದ್ಬಿಟ್ಟು ಡೋರಿಂದ ಆಚೆ ಬಂದರೂ ಸಹ ತಪ್ಪಿಸ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಯಾಕಂದರೆ ಇಲ್ಲಿದ್ದಂಥ ನೀರಲ್ಲೆಲ್ಲ ಪವರ್ಫುಲ್ ಕರೆಂಟ್ ಹರಿತಾ ಇತ್ತು. ಕರೆಂಟ್ ತಾಗ್ತಿದ್ದಂಗೆ ನೂರಾರು ಜನ ಸ್ಪಾಟಲ್ಲೇ ಸತ್ತೋಗ್ತಾ ಇದ್ರು.